ಅವರು ಬಹುತೇಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಲ್ಲಿ ಎಂಟು ವರ್ಷ ಅಧ್ಯಕ್ಷರಾಗಿರೋರು. ಸ್ವತಂತ್ರ ಕರ್ನಾಟಕ ಸ್ವತಂತ್ರ ಬಂದ ಮೇಲೆ ಅವರೊಬ್ಬರೇ ಎಂಟು ವರ್ಷ ಅವರು ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಆಗಿದ್ದರು. ಈಗ ಗೃಹ ಸಚಿವರು ಇದ್ದಾರೆ. ಅತ್ಯುತ್ತಮವಾದಂಥ ಆಡಳಿತವನ್ನು ಮಾಡ್ತಾ ಇದ್ದಾರೆ. ಅವರು ಕೂಡ ಅರ್ಹರಿದ್ದಾರೆ, ಎಲ್ಲ ಅರ್ಹತೆಗಳು ಇದೆ. ನಾವು ಅವರು ನಾವೆಲ್ಲರೂ ಒಟ್ಟಿಗೆ ಕೂಡ ಶಿಸ್ತಿನ ಸಿಪಾಯಿಗಳು. ಕಾಂಗ್ರೆಸ್ ಪಾರ್ಟಿ ಹೈಕಮಾಂಡ್ ಏನು ತೀರ್ಮಾನ ಮಾಡ್ತದೋ ಅದಕ್ಕೆ ಬದ್ಧವಾಗಿರ್ತೇವೆ.
ಸರ್, ಒಂದು ವೇಳೆ ಕಾಂಗ್ರೆಸ್ ಹೈಕಮಾಂಡ್ ತಮ್ಮ ಹೆಸರು ಸೂಚನೆ ಮಾಡಿದ್ರೆ ತಾವು ಸಿ ಎಂ ಆಗೋದಕ್ಕೆ ಸಿದ್ಧನಾ ಸರ್?
ಹೈಕಮಾಂಡ್ ಏನು ತೀರ್ಮಾನ ಮಾಡ್ತದೆ ಅದಕ್ಕೆ ಬದ್ಧವಾಗಿರ್ತೇವೆ. ನೀವು ನಾನು ರೆಡಿ ಇದ್ದೀನಿ ಅಂತ ಬರೆಯೋಕ್ಕೆ ಅವಕಾಶ ಇಲ್ಲ.
ನಿಮ್ಗೇನಾದ್ರು
ಸರ್, ಯಾಕೆಂತಂದ್ರೆ ಮಲ್ಲಿಕಾರ್ಜುನ್ ಖರ್ಗೆ
ನಿಮ್ಗೆ ಆಸೆ ಇದೆಯಾ ಸರ್ ಸಿ ಎಂ? ಅಲ್ಲ, ಸಿ ಎಂ ಆಗೋ ಆಸೆ ಇದೆಯಾ ಸರ್?
ಅದೇನೂ ಇಲ್ಲ. ಹೈಕಮಾಂಡ್ ಏನು ಹೇಳಿದ್ರೆ ಅದೇ ತೀರ್ಮಾನ.
ಅಲ್ಲ ಸರ್, ಪಕ್ಷಕ್ಕಾಗಿ ಇಷ್ಟು ವರ್ಷ ದುಡಿದಿದ್ದೀರಾ,
ಹತ್ತಾರು ಜನ ಸಿ ಎಂಗೆ ಆಗುವ ಅರ್ಹತೆಗಳು ಈ ರಾಜ್ಯದಲ್ಲಿ ಸೇವೆ ಮಾಡಿರೋರು ಸಾಕಷ್ಟು ಸಾರಿ ಗೆದ್ದಿರೋರು ಇದ್ದಾರೆ.
ಬಟ್ ದಲಿತ ಸಮಾಜದಲ್ಲಿ
ಅದರಲ್ಲಿ ಇವತ್ತು ನಮಗೆ ಮುಖ್ಯಮಂತ್ರಿಗಳಿದ್ದಾರೆ. ಮುಖ್ಯಮಂತ್ರಿಗಳು ಇವತ್ತು ಇದ್ದಾರೆ ಮತ್ತು ಮುಂದುವರಿಯುತ್ತಾರೆ. ಅದರಲ್ಲಿ ಏನು ಬದಲಾವಣೆಗಳು ಈಗ ಸದ್ಯಕ್ಕೆ ಏನು ಕಾಣಿಸ್ತಾ ಇಲ್ಲ.
ಡಿಸೆಂಬರಲ್ಲಿ ಬ
ಅಲ್ಲ ಸರ್, ಈಗ ಅಧಿಕ ಸರ್ ಸಿದ್ದರಾಮಯ್ಯನವರು ಬದಲಾವಣೆ ಬರುತ್ತೆ ಅಂದ ತಕ್ಷಣ ಈ
ಡಿಸೆಂಬರಲ್ಲಿ ಬದಲಾವಣೆ ಆಗ್ಬೋದು ಅಂತ ಚರ್ಚೆ ಆಗ್ತಾ ಇದೆ ಸರ್ ಈಗ.
ಎಲ್ಲ ನೀವೇ ಹೆಚ್ಚಿಗೆ ಮಾಡ್ತಾ ಇದ್ದೀರಿ ಬದಲಾವಣೆ.
ತರದ ಸಿದ್ದರಾಮಯ್ಯನವರು ಬದಲಾಗ್ತಾರೆ ಅನ್ನೋ ವಿಷಯ ಬಂದಾಗ ಬೇರೆ ಬೇರೆ ವರ್ಗ ಸಿ ಎಂ ಆಗ್ತಾರೆ, ದಲಿತ ಸಿ ಎಂ ಎಲ್ಲ ವಿಚಾರಗಳು ಮುಂದೆ ಬರ್ತವೆ.
ಅವ್ರು ಹೇಳಿ ಹೇಳಿದ್ರ ಸಿದ್ದರಾಮಯ್ಯನವರು ಐದು ವರ್ಷ ಅಲ್ಲ, ಸಿದ್ದರಾಮಯ್ಯನವರು ಐದು ವರ್ಷ ಮುಂದುವರ್ತೀರಿ ಅಂತ ಹೇಳಿದ್ರು. ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರು ಪಕ್ಷವನ್ನು ಸಕ್ರಿಯವಾಗಿ ಕಟ್ಟಿ ಬಲಪಡಿಸಿ ಇವತ್ತು ಸರ್ಕಾರ ಅಧಿಕಾರಕ್ಕೆ ಬರಬೇಕಾದ್ರೆ ಅವ್ರದ್ದು ಬಹಳಷ್ಟು ಶ್ರಮ ಇದೆ. ಅವರ ಆದಿಯಾಗಿ, ಅಧ್ಯಕ್ಷರ ಆದಿಯಾಗಿ ಸಾಕಷ್ಟು ಜನ ಇದರಲ್ಲಿ ಅನುಭವಸ್ಥರು ಮತ್ತು ಅರ್ಹರು ಇದ್ದಾರೆ. ಆದರೆ ಇವತ್ತು ವಿಷಯ ಬೆಳಗಾದ್ರೆ ನಾವು ಇದ್ರ ಬಗ್ಗೆ ಮಾತಾಡಿ ಜನರನ್ನ ದಾರಿ ತಪ್ಪಿಸೋ ಕೆಲಸ ಆಗ್ತದೆ. ಪ್ರಗತಿಪರ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ. ಮುಖ್ಯಮಂತ್ರಿಗಳು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಅವರು ಕಾಂಗ್ರೆಸ್ನಲ್ಲಿ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ.
ಸರ್, ನಿನ್ನೆ ಸಿದ್ದರಾಮಯ್ಯ
ಅಂತಹ ಸಂದರ್ಭಗಳೇನಾದರೂ ಬಂದರೆ ಯಾವಾಗ ಏನು ಅನ್ನೋದಾಗಲಿ, ಬದಲಾವಣೆ ಪಡೆಗಳಾಗಲಿ, ಇವೆಲ್ಲ ಕೂಡ ನಮಗೆ ಅಪ್ರಸ್ತುತ.
ಸರ್ ಈಗ ನಿನ್ನೆ ಸಿದ್ದರಾಮಯ್ಯ
ಈ ವಿಷಯವನ್ನ ನಾವು ಮಾತಾಡೋದು ಅಪ್ರಸ್ತುತ. ನಾವು ಶಿಸ್ತಿನ ಸಿಪಾಯಿಗಳು. ಹೈಕಮಾಂಡ್ ಏನು ತೀರ್ಮಾನ ಮಾಡಿದ್ರೆ ಅದಕ್ಕೆ ನಾವು ಬದ್ಧವಾಗಿರುವಂಥದ್ದು. ಕಾಂಗ್ರೆಸ್ ಅಧ್ಯಕ್ಷರು ಅಧ್ಯಕ್ಷರಾಗಿ ಮುಖ್ಯಮಂತ್ರಿಗಳಾಗಿ ಮುಂದುವರಿತಾರೆ. ಸನ್ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾಗಿ ಮುಂದುವರಿತಾರೆ. ಇದು ಗೊಂದಲಕ್ಕೆ ಅವಕಾಶ ಕೊಡೋದು ಬೇಡ. ಹೈಕಮಾಂಡ್ ಇದೆ, ಅವ್ರ ತೀರ್ಮಾನ ಏನು ಮಾಡ್ತಾರೆ ಅದಕ್ಕೆ ನಾವೆಲ್ಲ ಒಟ್ಟಿಗೆ ಬದ್ಧರಾಗಿದ್ದೇವೆ.
ಐದು ವರ್ಷ ಐದು ವರ್ಷ ಇರ್ತಾರ
ಸರ್, ಮುಂದುವರಿತಾರೆ ಐದು ವರ್ಷ
ಈಗ ನಾನು ಇಷ್ಟೇ ಹೇಳ್ತೀನಿ, ಹೈಕಮಾಂಡ್ ತೀರ್ಮಾನಕ್ಕೆ ನಾವು ಬದ್ಧರಾಗಿದ್ದೀವಿ. ಅವ್ರನ್ನ ಐದು ವರ್ಷ ಮುಂದುವರಿಸಿದ್ರು ಒಪ್ಕೊಳ್ತೀವಿ, ಅಭ್ಯಂತರ ಇಲ್ಲ.
ಪಕ್ಷ ಏನಾದ್ರು ಹೊಸ ಪಕ್ಷ ಹೊಸ ಜವಾಬ್ದಾರಿ ಏನಾದರೂ ಇದೆಯಾ ಸರ್ ನಿಮಗೆ ಕೊಡುವಂಥದ್ದು? ಯಾಕಂದ್ರೆ ಕ್ಯಾಬಿನೆಟ್ ರೀಶಫಲ್ ಆದಾಗ ನೀವು ಸಚಿವ ಸ್ಥಾನ ಬಿಟ್ಕೊಡೋಕೆ ರೆಡಿ ಅಂತ ಹೇಳಿದ್ರಿ, ಅಧ್ಯಕ್ಷ ಸ್ಥಾನ ಏನಾದ್ರು ಸಿಕ್ಕೋ ಅವಕಾಶ ಇದೆಯಾ?
ಕೆ ಪಿ ಸಿ ಸಿ ಏನಾರು ಅಧ್ಯಕ್ಷ ಆಗೋದು ಅವಕಾಶಗಳಿದಾವೆ ಸರ್?
ಪಕ್ಷ ಏನು ಕೆಲಸ ಕೊಟ್ಟರು ಮಾಡ್ತೀವಿ. Thank you very much.
Sir? ಮತ್ತೆ
Sir sir
ನಾನು ಯಾವುದಕ್ಕೆ ಉತ್ತರ ಕೊಡೋದು
ಅಲ್ಲ, ಸಿದ್ದರಾಮಯ್ಯ ಕಂಡ್ರೆ ಏನಾದ್ರು ಭಯನಾ ಸರ್?
ಎರಡು
ಯಾರಿಗೆ?
ಯಾಕಂದ್ರೆ ಅವರು ವಿಚಾರ ಬಂದಾಗ ಯಾರು ಮಾತಾಡೋಕ್ಕೆ ಮುಂದುವರೆದಿಲ್ಲ.
ಹೈಕಮಾಂಡ್ ಮೇಲೆ ಬರ್ದು ತೋರಿಸ್ತೀರಿ ಸರ್,
ಆಮೇಲೆ ಸಿದ್ದರಾಮಯ್ಯನವರು ಒಬ್ಬರಿಂದ ಸರ್ಕಾರ ಏನಾದ್ರು ಅಧಿಕಾರಕ್ಕೆ ಬಂತ ಅಂತ
ನೀವೆಲ್ಲರೂ ಸೇರಿ ಮಾಡ್ಬಿಡಿ
ನೂರ ಮೂವತ್ತಾರು ಜನ
ಈಗ ಡಿ ಕೆ ಶಿವಕುಮಾರ್ ಅವರು, ಅಲ್ಲ ಡಿ ಕೆ ಶಿವಕುಮಾರ್ ಅವರು ಸಿ ಎಂ ಆಗ್ಬೇಕು ಅಂತ ಕೇಳೋದು ತಪ್ಪ?
ಅಲ್ಲ, ನೂರ ಮೂವತ್ತಾರು ಜನ ಗೆಲ್ಬೇಕಾದ್ರೆ ಅವ್ರದ್ದು ನಾಯಕತ್ವ ಇದೆ, ಅಧ್ಯಕ್ಷ ಅಧ್ಯಕ್ಷ ಸ್ಥಾನದಲ್ಲಿದ್ದಾರೆ.
ಕಟ್ ಮಾಡಿ ಬಿಸಿ.
ಕಟ್ಟ ಕಡೆಯ ಓಟನ್ನು ಕೂಡ ಮುಖ್ಯ. ಒಂದು ಬೂತ್ ಲೆವೆಲಲ್ಲಿ ಕೆಲಸ ಮಾಡಿ ಓಟ್ ಹಾಕ್ಸೋನು ಓಟ್ ಹಾಕಿರೋನು ಕೂಡ ಮುಖ್ಯ. ಕಾಂಗ್ರೆಸ್ ಪಾರ್ಟಿಯಲ್ಲಿ ಯಾರನ್ನು ತೆಗೆದುಹಾಕುವಂಥದ್ದಿಲ್ಲ. ಎಲ್ರಿಗೂ ಅವ್ರದ್ದೇ ಆದ ಸ್ಥಾನಮಾನ ಮತ್ತು ಜವಾಬ್ದಾರಿ ಇದ್ದು ಅವ್ರು ಕೆಲಸ ಮಾಡೋದಕ್ಕೆ ಇದ್ದಾರೆ.
ಸರ್ ಈಗ ಸರ್ ಈಗ ಅದಕ್ಕೇನೆ ಅವರಿಗೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೂ ನಾನು ಸ್ಪರ್ಧೆ ಮಾಡ್ತೀನಿ ಚುನಾವಣೆಯಲ್ಲಿ ಮತ್ತೆ ಅಂತ ಹೇಳಿದ್ದಾರೆ ಸರ್.
ಒಬ್ಬೊಬ್ಬರ ಗೆಲ್ಲಕ್ಕಾಗಲ್ಲ, ಒಬ್ಬರೇ ಮಾಡೋಕ್ಕಾಗಲ್ಲ.
ಈಗ
ಎಲ್ಲರೂ ಸ್ವತಂತ್ರ ಸ್ಪರ್ಧೆ ಮಾಡೋ ವಿಷಯದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾರನ್ನ ಸ್ಪರ್ಧೆ ಮಾಡಬೇಡಿ ಅಂತ ಹೇಳುವಂಥದ್ದು ಏನಿಲ್ಲ. ಎಲ್ಲರೂ ಸ್ಪರ್ಧೆ ಮಾಡಬೇಕು. ಇದೆಲ್ಲ ಕೂಡ ಹೈಕಮಾಂಡ್ ಮಾಡ್ತಾರೆ. ಬೆಳಗಾದರೆ ನೀವು ನಮ್ಮನ್ನು ಕೇಳಿ ಕೇಳಿ ನ್ಯೂಸ್ ಮಾಡ್ತಾ ಇದ್ದೀರಿ.
ಅಲ್ಲ ಸರ್, ನಾನು ತಮಗೆ
ಇದರ ಅವಶ್ಯಕತೆ
ಅಲ್ಲ ಸರ್,
ಸರ್
ಅಲ್ಲಿ ವರ್ಕಿಂಗ್ ಕಮಿಟಿಯಲ್ಲಿ ಕೆಲಸ ಕೊಟ್ಟರೆ ಮಾಡ್ತೀನಿ, ಯೂನಿಯನ್ ಮಿನಿಸ್ಟರ್ ಕೆಲಸ ಕೊಟ್ಟರೆ ಮಾಡಿದ್ದೀನಿ. ನಾಳೆ ಅವ್ರು ಏನು ಕೆಲಸ ಮಾಡಿ ಕೊಟ್ಟರು ಮಾಡೋದಕ್ಕೆ ನಾನು ತಯಾರಿದ್ದೀನಿ. ಆದರೆ ನಾವು ಇಂಥವ್ರು ಬೇಕು ಅಂತ ಕೇಳೋದಿಲ್ಲ, ಅದೆಲ್ಲ ಹೈಕಮಾಂಡ್ ತೀರ್ಮಾನ.
ಅಲ್ಲ ಸರ್, ಈಗ ಫಸ್ಟ್ ಟೈಮ್ ಅಲ್ಲ, ಸುಮಾರು ಸತಿ ಸಿದ್ದರಾಮಯ್ಯನವ್ರು ಚೇಂಜ್ ಆಗ್ತಾರೆ ಅಂದಾಗ ಸತೀಶ್ ಜಾರಕಿಹೊಳಿ ಅವರ ಹೆಸರು ಬಂತು, ನಿಮ್ಮ ಹೆಸರು ಬಂತು, ಪರಮೇಶ್ವರ್ ಅವ್ರ ಹೆಸರು ಬಂತು.
ಸತೀಶ್ ಜಾರಕಿಹೊಳಿ ಕೂಡ ಸೀನಿಯರ್ ಲೀಡರ್ ಇದ್ದಾರೆ.
ಅಲ್ಲ, ಇವರೆಲ್ಲ ಸಿದ್ದರಾಮಯ್ಯನವ್ರನ್ನ ಪ್ರೊಟೆಕ್ಟ್ ಮಾಡ್ತಿರೋದ ಅಂತ ಸರ್?
ಅವರು ನಿಷ್ಠೆಯಾಗಿ ಪಕ್ಷನ ಬಲಪಡಿಸಿದ್ದಾರೆ. ಆ ಭಾಗದಲ್ಲಿ ಪಕ್ಷವನ್ನು ಬಲಪಡಿಸಿ ಹೆಚ್ಚಿನ ಪಾರ್ಲಿಮೆಂಟ್ ಅಸೆಂಬ್ಲಿ ಸೀಟು ಗೆದ್ದಿದ್ದಾರೆ, ಪಾರ್ಲಿಮೆಂಟ್ ಗೆದ್ದಿದ್ದಾರೆ. ಅವರು ಅರ್ಹರಿದ್ದಾರೆ, ಅವ್ರ ಬಗ್ಗೆ ಏನು ಡಿಸ್ಪ್ಯೂಟ್ ಇಲ್ಲ.
ಅಲ್ಲ, ನನ್ನ ನನ್ನ ಪ್ರಶ್ನೆ, ಸಿದ್ದರಾಮಯ್ಯನವ್ರನ್ನ ಬದಲಾವಣೆ ಅಂದಾಗ ನೀವೆಲ್ಲ ಪ್ರೊಟೆಕ್ಟ್ ಮಾಡ್ತಿದ್ದೀರಾ ಅವ್ರನ್ನ ಅಂತ.
ಇದರಲ್ಲಿ ಈಗ ನೋಡಿ, ಐಕ್ಯತಾ ಸಮಾವೇಶ ಚಿತ್ರದುರ್ಗದಲ್ಲಿ ಮಾಡಿ S C left right Bhovi Lambani ಎಲ್ಲ ನಾಯಕರು, ಪರಮೇಶ್ವರ್ ನಾಯಕರು, ಭೀಮಾ ನಾಯಕರು, ಶಿವರಾಜ್ ತಂಗಡಗಿ, ನಾವೆಲ್ಲ, ಪರಮೇಶ್ವರ್ ಅವರು, ನಾನು, ಪ್ರಿಯಾಂಕ್ ಖರ್ಗೆ, ಮಹದೇವಪ್ಪನವರು ಮತ್ತು ಎಲ್ಲ ನಾವು ಮುಖಂಡರು ಕೂಡ ಸೇರಿ ಈ ಒಂದು ಒಗ್ಗಟ್ಟನ್ನು ಪರಿಗಣಿಸಿ ಚಿತ್ರದುರ್ಗ ಐಕ್ಯತಾ ಸಮಾವೇಶ ಇಷ್ಟೊಂದು ಬಲವಾಗಿ ಈ ರಿಸಲ್ಟ್ ಬರೋದಕ್ಕೆ ಕಾರಣ ಇದು ಹೈಕಮಾಂಡ್ ಗಮನದಲ್ಲಿದೆ.
ಇಲ್ಲ ಸರ್, ಇವರು ಸರ್ ಯತೀಂದ್ರ ಅವರು.
ಉತ್ತರಾಧಿಕಾರಿ ಆಗ್ತಾರೆ ಅಂತ ಹೇಳಿದ್ವಿ. ನೀವು ತಿರುಚಿ ಬೇರೆ ಬೇರೆ ಮಾತಾಡ್ತೀರಿ. ಇವತ್ತು ಅವರು ಕ್ಲಾರಿಫೈ ಮಾಡಿದ್ರು. ಏನು ಹೇಳಿದ್ದಾರೆ ಸತೀಶ್ ಜಾರಕಿಹೊಳಿ? ಅಹಿಂದ ನಾಯಕತ್ವದ ವಿಷಯದಲ್ಲಿ ಯತೀಂದ್ರ ಅವರು ಮಾತಾಡ್ತಾರೆ, ಅಂತಹ ಸಂದರ್ಭ ಇದೆ ಬಿಟ್ಟರೆ ಬೇರೆ ಥರ ಏನೂ ಇಲ್ಲ ಅಂತ ಇವತ್ತು ಸತೀಶ್ ಜಾರಕಿಹೊಳಿ ಅವರು ಹೇಳಿದ್ದಾರೆ.